ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ 10ನೇ ತರಗತಿಯ 4ನೇ ಅಧ್ಯಾಯ ವರ್ಗ ಸಮೀಕರಣಗಳು, ಅದರ 2ನೇ ಅಭ್ಯಾಸ. ವಿದ್ಯಾರ್ಥಿಗಳೇ, ಈ ಅಭ್ಯಾಸದಿಂದ ನಿಮ್ಗೆ ಏನಪ್ಪಾ ಅಂದ್ರ ಮುಖ್ಯವಾಗಿ 2 ಮಾರ್ಕ್ಸ್ಗೆ ಮತ್ತು 3 ಮಾರ್ಕ್ಸ್ ಅಂತ 3 ಮಾರ್ಕ್ಸ್ಗೆ ಬರ್ತಕ್ಕಂಥ ಪ್ರಶ್ನೆಗಳು ಇದರಲ್ಲಿ ಇದ್ದಾವೆ. ಹಾಗಾಗಿ ಇದನ್ನ ಇಂಪಾರ್ಟೆಂಟ್ ನಿಮ್ಗ ನೀಟಾಗಿ ಕಂಪ್ಲೀಟ್ ಆಗಿ ಪರ್ಫೆಕ್ಟ್ ಆಗಿ ಇದನ್ನ ಕಲೀರಿ. ವಿದ್ಯಾರ್ಥಿ, ನಿಮ್ಮಲ್ಲಿ ಒಂದು ವಿನಂತಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ. ಮತ್ತು ನಿಮ್ದು ಏನಾದರೂ ಡೌಟ್ಸ್ ಇದ್ರೆ ಮತ್ತೇನಾದ್ರೂ ಕಮೆಂಟ್ಸ್ ಇದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ವಿದ್ಯಾರ್ಥಿಗಳೇ, ಇವಾಗ ನಾವು ಬಿಡಿಸೋಣ ಅಭ್ಯಾಸ 4.2. ಇದರ ಮುಖ್ಯ ಪ್ರಶ್ನೆ 1, ಅಪವರ್ತನ ವಿಧಾನದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು 10ನೇ ತರಗತಿಯ ವಾರ್ಷಿಕ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದಾಗ ಈ ತರ ಪ್ರಶ್ನೆಯನ್ನ ಅನೇಕ ಬಾರಿ 2 ಮಾರ್ಕ್ಸ್ಗೆ ಕೇಳಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಾಗಿತ್ತಂದ್ರೆ ಈ 1ನೇ ಪ್ರಶ್ನೆ, 2ನೇ ಪ್ರಶ್ನೆ ಈ ಮಾದರಿಯಲ್ಲಿ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ರೂಟ ಮತ್ತು ಈ ತರದ ಭಿನ್ನ ರಾಶಿ ಬಂದಂತ ಮತ್ತು ಪಾಯಿಂಟ್ ಬಂದಂತ ಪ್ರಶ್ನೆಗಳನ್ನ ಕೇಳಿಲ್ಪ. ನಿಮಗ ಅತಿ ಸುಲಭವಾಗ್ಲತ್ತಾಗಿ ನೇರವಾಗಿ ಪ್ರಶ್ನೆಯನ್ನ ಕೇಳಿರ್ತಾನ. ಹಾಗಾಗಿ ನೀವು ಆದಷ್ಟು ಈ ತರ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನ ಬಿಡಿಸ್ರಿ. ಉದಾಹರಣೆಯಲ್ಲಿ ಬಿಡಿಸ್ರಿ, ಹಳೆ ಪ್ರಶ್ನೆ ಪತ್ರಿಕೆಯಿಂದ ಬಿಡಿಸ್ರಿ. ಇವಾಗ ನಾವು ಈ ಒಂದೊಂದಾಗಿ ಈ ಎಲ್ಲ ಪ್ರಶ್ನೆಗಳನ್ನ ಬಿಡಿಸೋಣ. ವಿದ್ಯಾರ್ಥಿಗಳು, ಇವಾಗ ಮೊದಲನೇ ಪ್ರಶ್ನೆ ಕ್ವಶನ್ ಹೀಗಿದೆ, ಎಕ್ಸ್ ಸ್ಕ್ವೇರ್ ಮೈನಸ್ 3x minus 10. ವಿದ್ಯಾರ್ಥಿಗಳು, ನಾವು ಫಸ್ಟ್ ಏನ್ ಮಾಡ್ಬೇಕು ಅಂದ್ರ ಈ ಎಕ್ಸ್ ಸ್ಕ್ವೇರ್ನ ಸಹಗುಣಕವನ್ನ ಚೆಕ್ ಮಾಡ್ಬೇಕು. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಕ್ಕಿಂತ ಭಿನ್ನವಾಗಿ ಏನಾದ್ರೂ ಇದ್ರ ಅದನ್ನ ನಾವು ಕೊನೆ ಪದ ಗುಣಾಕಾರ ಮಾಡ್ಬೇಕು. ಅದಕ್ಕೆ ಮುಂಚೆ ಇವು ಆದರ್ಶ ರೂಪದಲ್ಲಿ ಇದೆ ಇಲ್ಲ ಚೆಕ್ ಮಾಡ್ಕೋರಿ. ಎಕ್ಸ್ ಸ್ಕ್ವೇರ್ ಮೈನಸ್ 3x minus 10 ಆದರ್ಶ ರೂಪನಾಗ ಐತಪ್ಪ. ಈಗ 1 ಗುಂಡ್ಲೆ ಮೈನಸ್ 10 ಅಂದ್ರ ಮೈನಸ್ 10 ಆಯ್ತು. ಇವಾಗ ನಾವು ಈ ಮೈನಸ್ 10ನ್ನ ಅಪವರ್ತಿಸ್ಕೋಬೇಕು, ವಿಭಜಿಸ್ಬೇಕು. ಹೆಂಗ್ ವಿಭಜಿಸ್ಬೇಕು ಅಂದ್ರ ಗುಣಲಬ್ಧ ಮೈನಸ್ 10 ಬರ್ಬೇಕು ಮತ್ತು ಅದರ ಮೊತ್ತ ಏನ್ ಬರ್ಬೇಕು ಅಂದ್ರ ಈ ಮಧ್ಯದ ಪದ ಬರ್ಬೇಕು. ಆ ತರ ನಾವು 10ರ ಅಪವರ್ತನಗಳನ್ನ ತಗೋಬೇಕು. ಈಗ 10ರ ಅಪವರ್ತನಗಳು ನೋಡ್ರಿಪ್ಪ ಅಂದ್ರೆ 2 ಬರ್ತಾವ ನಿಮಗ. 10 ಗುಂಡ್ಲೆ 1 ಮಾಡಿದಾಗ 10 ಬರ್ತೈತಿ, ಮತ್ತೆ 2 ಐದ್ಲೆ 10 ಬರ್ತೈತಿ. ಅವಾಗ ನಾವು ಎರಡು ಯಾವ ಅಪವರ್ತನ ತಗೋಬೇಕು ನೋಡ್ರಿ. 10 1 ಕೂಡಿಸಿದ್ರೆ 11 ಆಗ್ತೈತಿ. ಇವಾಗ ಇಲ್ಲಿ ಇದ್ರ ಗುಣಲಬ್ಧ ಮೈನಸ್ ಬರ್ಬೇಕಾಗಿತ್ತಂದ್ರ ನಾವು ಕೂಡಿಸಿದ್ರೆ ಬರಂಗಿಲ್ಲ, ಕಳಿಬೇಕಾಗ್ತೈತಿ. ಕಳಿಬೇಕಂದ್ರ ಒಂದು ಪ್ಲಸ್ ಇರ್ಬೇಕು, ಇನ್ನೊಂದ ಮೈನಸ್ ಇರ್ಬೇಕು. ಹಾಗಾಗಿ ನೋಡ್ರಿಪ್ಪ, 5ರಾಗ 2 ಕಳೀರಿ 3 ಉಳಿತೈತಿ. ಹಾಗಾದ್ರೆ ನಾ ಏನ್ ಮಾಡ್ತೀನಿ ಇವಾಗ ಈ ಅಪವರ್ತನವನ್ನ ತಗೋತನು. ಬಹಳಷ್ಟು ಜನ ವಿದ್ಯಾರ್ಥಿಗಳೇ ಇದು ಕನ್ಫ್ಯೂಸ್ ಬಾಳಪ್ಪ. ಮತ್ತೆ ಇಲ್ಲಿ ಯಾವ ಚಿಹ್ನೆ ಎದಕ್ ಬರಿಬೇಕು? ಗುಣಲಬ್ಧ ಮೈನಸ್ ಬರ್ಬೇಕಂದ್ರೆ ಎರಡರಾಗ ಒಂದ್ ಮೈನಸ್ ಇರ್ಬೇಕು. ಇಲ್ಲಿ ನಮಗ್ ಕಳೆದಾಗ ಮೈನಸ್ ಉಳಿಬೇಕಾಗಿತ್ತಂದ್ರ ದೊಡ್ಡ ಸಂಖ್ಯೆಗೆ ನೀವು ಮೈನಸ್ ಕೊಡ್ರಿ, ಸಣ್ಣ ಸಂಖ್ಯೆಗೆ ಪ್ಲಸ್. ಈಗ ನೋಡ್ರಿ, 5ರಾಗ ನಾ 2 ಕಳೆದ್ರ ಮೂರು ಉಳಿದ್ಬಿಡ್ತೈತಿ, ಮೂರು ಚಿಹ್ನೆ ಮೈನಸ್. ಹಾಗಾಗಿ ನಾ ಏನ್ ಮಾಡ್ತೀನಿ ನೋಡ್ರಿಪ್ಪ, ಮೊದಲನೇ ಸಂಖ್ಯೆ ಪದ ಆಸ್ it is, ಎರಡನೇ ಸಂಖ್ಯೆ ಏನಪ್ಪಾ ಅಂದ್ರ ಇಲ್ಲಿ ಇರ್ತಕ್ಕಂಥ ಈ ಎರಡು ಅಪವರ್ತನ ಬರ್ಕೋರಿ, ಮೈನಸ್ ಐದು ಎಕ್ಸ್ ಮತ್ತು ಇನ್ನೊಂದು ಏನ್ ಮಾಡಿಪ್ಪ ಎರಡು ತಗೊಂಡು ಪ್ಲಸ್ ಎರಡು ಎಕ್ಸ್, ಮತ್ತು ಇದನ್ನ ಕೊನೆ ಪದ ಆಸ್ it is ಇಟ್ಬಿಡ್ರಿಪ್ಪ. ಇಲ್ಲಿ ಒಂದೇ ಬದಲಾವಣೆ, ಒಂದ್ ಮಧ್ಯದ ಪದವನ್ನ ಈ ತರ ಇಟ್ಕೋಬೇಕು. ಒಂದು ಪ್ರಶ್ನೆ ನಿಮ್ಗೆ ಅರ್ಥ ಆಗಿದೆ ಆದ್ರೆ ಉಳಿದ ಎಲ್ಲಾ ಪ್ರಶ್ನೆಗಳು ಸುಲಭವಾಗಿ ನೀವು ಬಿಡಿಸ್ಬೋದು. ಮೊದಲ ಎರಡು ಗುಂಪು ಮಾಡ್ರಿ, ನಂತರ ಎರಡು ಗುಂಪ. ಇವೆರಡರಾಗ ಏನ್ ಕಾಮನ್ ಅದ್ ನೋಡ್ರಿ, ಕಾಮನ್ ತಗೋರಿ. ಎಕ್ಸ್ ಕಾಮನ್ ಅದ ಎರಡರಾಗ, ಎಕ್ಸ್ ಸ್ಕ್ವೇರ್ ಎಕ್ಸ್ ಐತಿ. ಎಕ್ಸ್ ಸ್ಕ್ವೇರ್ ಅರ್ಥ ಏನಪ್ಪಾ ಅಂದ್ರ ಎಕ್ಸ್ ಗುಂಡ್ಲೆ ಎಕ್ಸ್ ಅಂದಂಗ. ಹಾಗಾಗಿ ನಾ ಏನ್ ಮಾಡ್ತೀನಪ್ಪ, ಇಲ್ಲಿ ಎಕ್ಸ್ ಕಾಮನ್ ತಗೊಂಡ್ಬಿಡ್ತನು. ಇಲ್ಲಿ ಎಕ್ಸ್ ಕಾಮನ್ ತಗೊಂಡೆ ಅಂದ್ರ ಇಲ್ಲಿ ಏನಪ್ಪಾ ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಗುಂಡ್ಲೆ ಎಕ್ಸ್, ಇನ್ನ ಒಂದ್ ಎಕ್ಸ್ ಉಳಿತು. ಮೈನಸ್ ಇಲ್ಲಿ ನಾ ಎಕ್ಸ್ ಕಾಮನ್ ತಗೊಂಡೆ ಅಂದ್ರೆ ಉಳಿದಿದ್ದು ಏನಪ್ಪಾ ಅಂದ್ರೆ ಇಲ್ಲ ಮೈನಸ್ ಆಯ್ತು. ವಿದ್ಯಾರ್ಥಿಗಳೇ, ಒಂದ್ ವಿಷಯ ನೆನಪಿಟ್ಕೋರಿ, ಒಂದನೇ ಬ್ರಾಕೆಟ್ ಏನ್ ಬಂದಿರ್ತೈತಿ, ಸೆಕೆಂಡ್ ಬ್ರಾಕೆಟ್ನಾಗ ಕಾಮನ್ ತಗೊಂಡಾಗ ಅದೇ ಉಳಿತೈತಿ. ಹಾಗಾಗಿ ಇವು ಎರಡು ಮತ್ತು 10ರಲ್ಲಿ ಕಾಮನ್ ಯಾವಪ್ಪ ಅಂದ್ರ ಎರಡು. ಯಾವ ಮಗ್ಯಾಗ ಬರ್ತಾವಪ್ಪ ಎರಡು ಮತ್ತು 10 ಅಂದ್ರ ಎರಡರ ಮಗ್ಯ ಅಲ್ಲಿ ಬರ್ತಾವು. ಹಾಗಾಗಿ ಎರಡು ಒಂದ್ಲೇ ಎರಡು, ಇದು ಎಕ್ಸ್ ಉಳಿತು. ನಾನು ಇಲ್ಲಿ ಪ್ಲಸ್ ಕಾಮನ್ ತಗೊಂಡಾಗ ಚಿಹ್ನೆಯಲ್ಲಿ ಏನು ಬದಲಾವಣೆ ಆಗಂಗಿಲ್ಲ. ಎರಡು ಐದ್ಲೆ 10 is equal to 0. ನೋಡ್ರಿ ವಿದ್ಯಾರ್ಥಿಗಳೇ, ನಾ ಆಗ್ಲೇ ಹೇಳಿದಾಗೆ ಎಕ್ಸ್ ಮೈನಸ್ ಐದು ಎಕ್ಸ್ ಮೈನಸ್ ಐದು ಎರಡು ಒಂದೇ ಬಂದ್ಬಿಡ್ತು. ಈ ಒಂದನ್ನ ನೀವು ಬರ್ದು ನಡೀತಿ, ಬರದೇ ಇದ್ರೂ ನಡೀತೈತಿ. ಯಾಕಪ್ಪ ಅಂದ್ರ ಸಹಗುಣಕ ಏನು ಇಲ್ಲ ಅಂದ್ರೆ ಬೀಜಾಕ್ಷರದು ಒಂದಿರ್ತೈತಿ. There four ಹಾಗಾಗಿ ವಿದ್ಯಾರ್ಥಿಗಳೇ, ಇವಾಗ ಎರಡು ಪದ ಅದಾವ, ಇದು ಒಂದನೇ ಪದ, ಇದು ಎರಡನೇ ಪದ. ಇಲ್ಲಿ ಎರಡರಲ್ಲಿ ಮತ್ತೆ ಕಾಮನ್ ಏನಪ್ಪಾ ಅಂದ್ರ ಎಕ್ಸ್ ಮೈನಸ್ ಐದು ಎರಡರಲ್ಲಿ ಕಾಮನ್ ಐತಿ. ನಾನು ಎಕ್ಸ್ ಮೈನಸ್ ಐದನ್ನ ಕಾಮನ್ ತಗೋತನು. ಏನ್ ಉಳಿತಪ್ಪ ಇಲ್ಲಿ ಎಕ್ಸ್ ಮೈನಸ್ ಐದು ತಗೊಂಡಾಗ? ಇಲ್ಲಿ ಎಕ್ಸ್ ಉಳಿತು. ಇಲ್ಲಿ ಎಕ್ಸ್ ಮೈನಸ್ ಐದು ಕಾಮನ್ ತಗೊಂಡಾಗ ಇಲ್ಲಿ ಪ್ಲಸ್ ಎರಡು ಉಳಿತಪ್ಪ, is equal to 0. Therefore ಇವೆರಡು ತನ ಈಗ ಜೀರೋಗೆ ಸಮ ಮಾಡ್ಕೋರಿ. ಯಾಕೆ ಜೀರೋಗೆ ಸಮ ಮಾಡ್ಕೋಬೇಕಪ್ಪ ಅಂದ್ರ ಇಲ್ಲಿ ನೋಡಪ್ಪ, ಜೀರೋ ಗುಂಡ್ಲೆ ಯಾವುದೇ ಒಂದ್ ಸಂಖ್ಯೆ ಗುಣಾಕಾರ ಮಾಡಿದಾಗ ಉತ್ತರ ಏನ್ ಬರ್ತೈತಪ್ಪ? ಜೀರೋ ಬರ್ತೈತಿ. ಅದರ ಅರ್ಥ ನಾನ್ ಇವಾಗ ಎ ಮತ್ತು ಬಿ ಗುಣಾಕಾರ ಮಾಡೋದು ಜೀರೋ ಬರಾಕತೈತಿ ಅಂದ್ರ ಅದರ ಅರ್ಥ ಏನ್ ತಗೋಬೇಕು ನೀವು? ಎ ಬೆಲೆ ಜೀರೋ ಇರ್ಬೇಕು ಒಂದು, ಇಲ್ಲ ಬಿ ನ ಬೆಲೆ ಜೀರೋ ಇರ್ಬೇಕು ಒಂದು. ಹಾಗಾಗಿ ಇವೆರಡು ಬ್ರಾಕೆಟ್ಗಳನ್ನ ಗುಣಿಸಿದಾಗ ಗುಣಲಬ್ಧ ಏನಪ್ಪ? ಜೀರೋ ಅದ. ಅದರ ಅರ್ಥ ಎಕ್ಸ್ ಮೈನಸ್ ಐದು ಜೀರೋಗೆ ಸಮ ಇರ್ಬೇಕು, ಇಲ್ಲ ಎಕ್ಸ್ ಪ್ಲಸ್ ಎರಡು ಜೀರೋಗೆ ಸಮ ಇರ್ಬೇಕು. There four ಈ ಮೈನಸ್ ಐದನ್ನು ಬಲಕ್ ತಂದಾಗ ಏನಾಗ್ತೈತಪ್ಪ ಅಂದ್ರ ಪ್ಲಸ್ ಐದು ಆಯ್ತು. ಆರ್ ಒಂದು ಮೂಲ ಸಿಕ್ತು ನಮಗ. ಈ ಎಕ್ಸ್ is ಕೊಟ್ಟು ಪ್ಲಸ್ ಎರಡನ್ನು ಬಲಕ್ ತಂದಾಗ ಏನಾಯ್ತಪ್ಪ ಅಂದ್ರ ಅದ ಮೈನಸ್ ಎರಡು ಆಯ್ತು. ಕೇರ್ಫುಲ್ ಆಗಿ ಮಾಡ್ರಿ ವಿದ್ಯಾರ್ಥಿಗಳೇ. ಚಿಹ್ನೆಯನ್ನು ಚೇಂಜ್, ಚಿಹ್ನೆ ನೀವು ತಪ್ಪು ಬರ್ಕೊಂಡ್ರಿ ಇಲ್ಲಿ ನಾವು ಸ್ಥಾನಾಂತರಿಸಿದಾಗ ಚಿಹ್ನೆ ಚೇಂಜ್ ಮಾಡ್ಲಿ ಅಂದ್ರ ಉತ್ತರ ತಪ್ಪಾಗ್ಬಿಡ್ತೈತಿ. ಇಷ್ಟು ಬಿಡಿಸಿದ್ರಪ್ಪ ಅಂದ್ರೆ ನಿಮ್ಗ 2 ಮಾರ್ಕ್ಸ್ ಸಿಗ್ತಾವಪ್ಪ. ಅಗದಿ ಸುಲಭವಾಗಿ 2 ಮಾರ್ಕ್ಸನ್ನ ಕಳಿಬೋದು, ಗಳಿಸ್ಬೋದು ನಾವ್ ಇವಾಗ. ವಿದ್ಯಾರ್ಥಿ, ಇನ್ನೊಂದು ವಿಷಯ ಏನಪ್ಪಾ ಅಂದ್ರ ಈ ಪ್ರಶ್ನೆ ನಮಗ ಬೇರೆ ಬೇರೆ ಅಧ್ಯಾಯದಲ್ಲಿ ಕೂಡ ಬಹಳಷ್ಟು ಯೂಸ್ ಆಗ್ತೈತಿ. ಉದಾಹರಣೆಗೆ ಹೇಳ್ಬೇಕಾಯ್ತಂದ್ರ ಟ್ರಿಗ್ನೋಮೆಟ್ರಿಯಲ್ಲಿ ಯೂಸ್ ಆಗ್ತೈತಿ, ಬಹಳಷ್ಟು ಅತಿ ಹೆಚ್ಚು ಯೂಸ್ ಆಗುತ್ತಪ್ಪ ಅಂದ್ರ ಆ ಸಮಾಂತರ ಶ್ರೇಣಿ ಒಳಗ ನಾವ್ ಇದನ್ನ ಎನ್ ಅನ್ ಕಂಡಿಡ್ಯಾಕ ಬಳಸ್ತೀವಪ್ಪ. ಹಾಗಾಗಿ ನಿಮ್ಗೆ ಗೊತ್ತಿರ್ಲಿ ಇದು.
ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಮುಖ್ಯ ಪ್ರಶ್ನೆ ಎರಡರಲ್ಲಿನ ಎರಡನೇ ಪ್ರಶ್ನೆ. ಅತಿ ಸುಲಭವಾಗಿದೆ, ಅತಿ ಮುಖ್ಯವಾಗಿದೆ, ಇಂಪಾರ್ಟೆಂಟ್ ಪಾ ಇದು ನಿಮಗ ಬಹಳಷ್ಟು ಇಂಪಾರ್ಟೆಂಟ್. ಇವಾಗ ನೋಡ್ರಿ, ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಪ್ಪ ಅಂದ್ರೆ ಎರಡು ಐತಿ. ಇದಕ್ಕಿಂತ ಮೇಲಿನ ಸಮಸ್ಯೆ ಒಳಗೆ ಒಂದೇ ಪ್ರಶ್ನೆ ಒಳಗೆ ಏನಪ್ಪ ಅಂದ್ರೆ ಒಂದಿತ್ತು. ಹಾಗೆ ನಾವು ಇಂಥ ಪ್ರಶ್ನೆ ಬಂದಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ಎರಡನ್ನ ಈ ಸ್ಥಿರಾಂಕದ ಜೊತೆ ಗುಣಿಸ್ಬೇಕು. ಎರಡು ಗುಂಡ್ಲೆ ಮೈನಸ್ ಆರ್ ಏನಾಯ್ತಪ್ಪ ಅಂದ್ರ ಎರಡು ಆರ್ಲೆ 12, ಇದು ಮೈನಸ್ 12 ಆಯ್ತಪ್ಪ. ಈಗ ನಾವು ಅಪವರ್ತಿಸ್ಬೇಕಾಗಿದ್ದು ಯಾವಪ್ಪ ಅಂದ್ರ 12ನ್ನ, 12ರ ಅಪವರ್ತನಗಳನ್ನ ತಗೋಬೇಕು. 12ರ ಅಪವರ್ತನ ಬಹಳ ಸಿಗ್ತಾವಪ್ಪ ನಿಮಗ. ಎರಡು ಆರ್ಲೆ 12 ಸಿಗ್ತೈತಿ, ಮೂರ್ ನಾಲ್ಕಲೆ 12 ಸಿಗ್ತೈತಿ, 12 ಒಂದ್ಲೆ 12 ಸಿಗ್ತೈತಪ್ಪ. ಅಂದ್ರೆ ನಾವು ಯಾವ ಜೋಡಿ ಅಂತ ತಗೋಬೇಕು ಇವಾಗ? ನಮ್ಗೇನಾಗಬೇಕು, ಇದು ಗುಣಲಬ್ಧ ಮೈನಸ್ ಐತಿ ಅಂದ್ರ ಒಂದ್ ಅಪವರ್ತನ ಪ್ಲಸ್ ಇರ್ತೈತಿ, ಇನ್ನೊಂದು ಅಪವರ್ತನ ಮೈನಸ್ ಇರ್ತೈತಿ. ಒಂದ್ ಪ್ಲಸ್ ಒಂದ್ ಮೈನಸ್ ಅನ್ನ ಕಳಿತೀವಿ ನಾವು. ಕಳೆದ್ರೆ ನಮ್ಗೆ ಎಷ್ಟು ಬೇಕಪ್ಪ? ಮಧ್ಯದ ಪದ ಸಿಗ್ಬೇಕು. ಎಷ್ಟು ಮಧ್ಯದ ಪದ? ಒಂದೈತಿ. ಹಾಗಾಗಿ ಕಳೆದಾಗ ಒಂದ್ ಸಿಗ್ತಕ್ಕಂಥ ಇವು ಮೂರು ತರ ಯಾವ್ದೈತಿ ಅಂದ್ರ ನಾಲ್ಕರಾಗ ಮೂರ್ ಕಳೆದ್ರ ಒಂದ್ ಉಳಿತೈತಿ. ನಮ್ಗೆ ಸಿಕ್ಬಿಡ್ತು ಒಂದ್ ಅಪವರ್ತನ ಮೂರು, ಇನ್ನೊಂದ್ ಅಪವರ್ತನ ನಾಲ್ಕು. ಇನ್ನು ನಮಗ ಗುಣಲಬ್ಧ ಮೈನಸ್ ಬರ್ಬೇಕಾಗಿತ್ತಂದ್ರ ಮೂರ್ ನಾಲ್ಕಲೆ 12, ಒಂದ್ ಪ್ಲಸ್ ಒಂದ್ ಮೈನಸ್ ಇರ್ಬೇಕು. ಇನ್ ಯಾವ್ದು ಪ್ಲಸ್ ಯಾವ್ದು ಮೈನಸ್ ತಗೋಬೇಕು ಅದು ಇಂಪಾರ್ಟೆಂಟ್ ಅಲ್ಲ. ಅದು ಯಾವ್ದನ್ನ ಅವಲಂಬಿಸೈತಿ ಅಂದ್ರ ಈ ಮಧ್ಯದ ಪದವನ್ನ ಅವಲಂಬಿಸಿರ್ತೈತಿ. ಮಧ್ಯದ ಪದ ಪ್ಲಸ್ ಇತ್ತಂದ್ರ ನೀವು ಅದನ್ನ ದೊಡ್ಡ ಸಂಖ್ಯೆ ಕೊಟ್ಬಿಡ್ರಿ ಯಾವಾಗ್ಲೂ. ಈ ಮಧ್ಯದ ಪದ ಚಿಹ್ನೆಯನ್ನ ಈ ಪ್ಲಸ್ ಮಧ್ಯದ ಪದದ ಚಿಹ್ನೆಯನ್ನ ಏನಪ್ಪಾ ಅಂದ್ರೆ ನೀವು ದೊಡ್ಡ ಸಂಖ್ಯೆಗೆ ಕೊಡ್ಬೇಕು. ಇದು ಗುಣಲಬ್ಧ ಮೈನಸ್ ಇದ್ದಾಗ. ಇನ್ನೊಂದು ಮೈನಸ್. ಇಲ್ಲಿ ಫಸ್ಟ್ ಸಂಖ್ಯೆ ಲಾಸ್ಟ್ ಸಂಖ್ಯೆ ಸೇಮ್ ಬರೀರಿ ಹೇಳಿನಿ. ಎರಡು ಎಕ್ಸ್ ಸ್ಕ್ವೇರ್, ಇನ್ನು ನೀವು ಎರಡು ಬರ್ಕೊಂಡ್ಬಿಡ್ರಿ ಎಕ್ಸ್ ಜೊತೆಗೆ. ಏನಪ್ಪಾ ಅಂದ್ರ ಮೈನಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್, ಲಾಸ್ಟ್ನೇ ಪದ ಸೇಮ್ ಬರೀರಿ, ಈಕ್ವಲ್ ಟು 0. ಇನ್ನ ಕಾಮನ್ ಪಾ ಗುಂಪು ಮಾಡ್ತೀರಿ, ಮೊದಲ ಎರಡರಲ್ಲಿ ಕಾಮನ್ ತಗೋತ್ರಿ, ಸೆಕೆಂಡ್ ಎರಡರಲ್ಲಿ ಕಾಮನ್ ತಗೋತ್ರಿ. ಇನ್ನು ಎರಡು ಮತ್ತು ಮೂರು ಅದಾವಪ್ಪ, ಇವು ಎರಡು ಒಂದೇ ಟೇಬಲ್ದಾಗ ಬರಂಗಿಲ್ಲ, ಒಂದೇ ಮಗ್ಯಾಗ ಬರಂಗಿಲ್ಲ. ಅಂದ್ರೆ ಸಂಖ್ಯೆ ಏನು ಕಾಮನ್ ಬರಂಗಿಲ್ಲ ಅಂತ ಗೊತ್ತಾಯ್ತು. ಇಲ್ಲಿ ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಇದ್ದಾಗ ಕಾಮನ್ ಏನ್ ಬರ್ತೈತಪ್ಪ ಅಂದ್ರ ಎಕ್ಸ್ ಘಾತಾಂಕ ಕಡಿಮೆ ಇದ್ದದ್ ಬರ್ತೈತಿ. ಇನ್ನ ಇಲ್ಲಿ ಎರಡಂದ್ರು ಕಾಮನ್ ತಗೊಂಡಿಲ್ಲ, ಎರಡು ಉಳಿತು. ಎಕ್ಸ್ ಸ್ಕ್ವೇರ್ನ ಎಕ್ಸ್ ಕಾಮನ್ ತಗೊಂಡ್ರೆ ಏನ್ ಉಳಿತಪ್ಪ ಅಂದ್ರ ಎಕ್ಸ್ ಉಳಿತು. ಹೆಂಗ್ ಎಕ್ಸ್ ಉಳಿತೈತಿ ಅಂದ್ರ ಎರಡು ಎಕ್ಸ್ ಸ್ಕ್ವೇರ್ನ ಅರ್ಥ ಏನಪ್ಪಾ ಅಂದ್ರ ಎರಡು ಎಕ್ಸ್ ಗುಂಡ್ಲೆ ಎಕ್ಸ್ ಅಂದಂಗ. ನಾವ್ ಒಂದ್ ಎಕ್ಸ್ ತಗೊಳ್ತೀವಿ, ಇನ್ನ ಒಂದ್ ಎಕ್ಸ್ ಉಳಿತೈತಿ. ಮೈನಸ್ ಇಲ್ಲಿ ನಾ ಬರೀ ಎಕ್ಸ್ ಕಾಮನ್ ತಗೊಂಡಾಗ ಮೂರ್ ಉಳಿದ್ಬಿಡ್ತು. ಇನ್ನ ಮೊದಲಿಗೆ ಇಲ್ಲಿ ಯಾವ ಚಿಹ್ನೆ ಇರ್ತದೆ ಅದೇ ಚಿಹ್ನೆ ಬರೀಪ, ಇದು ಇಂಪಾರ್ಟೆಂಟ್, ಮರಿತ್ರಿ ಬಹಳ ಜನ. ಇನ್ನು ನಾಲ್ಕು ಮತ್ತು ಆರು ಒಂದೇ ಮಗ್ಯಾಗ ಬರ್ತಾವ, ನಿಮ್ಗೆ ಗೊತ್ತೈತಿ. ಅದು ಯಾವ್ದಪ್ಪ ಅಂದ್ರ ಎರಡರ ಮಗ್ಯಾಗ ಬರ್ತಾವ. ಹಾಗಾಗಿ ಎರಡು ಹತ್ರದ ಸಾಮಾನ್ಯ ಅಪವರ್ತನ. ಎರಡ್ ಎರಡ್ಲೆ ನಾಲ್ಕು, ಎಕ್ಸ್ ಕಾಮನ್ ತಗೊಂಡಿಲ್ಲ ಉಳಿತು, ಮೈನಸ್ ಹಂಗೆ ಇಡ್ತೀರಿ. ಇನ್ನು ಎರಡು ಮೂರ್ಲೆ ಆರು ಈಕ್ವಲ್ ಟು 0.
ಇನ್ನು ನೋಡ್ರಪ್ಪ, ಎರಡು ಬ್ರಾಕೆಟ್ ಸೇಮ್ ಬಂದಾವಿಲ್ಲ? ಬಂದಿಲ್ಲ ಅಂದ್ರೆ ನೀವೇನಾದ್ರೂ ಕಾಮನ್ ತಗೊಳ್ಳೋ ತಪ್ಪು ಮಾಡಿರ್ತೀರಿ. ಇನ್ನ ಕಾಮನ್ ತಗೊಂಡ್ಬಿಡ್ರಿ ಮತ್ತ ಎರಡು ಎಕ್ಸ್ ಮೈನಸ್ ಮೂರು. ಎರಡು ಎಕ್ಸ್ ಮೈನಸ್ ಮೂರು ಕಾಮನ್ ತಗೊಂಡಾಗ ಇಲ್ಲಿ ಏನ್ ಉಳಿತಪ್ಪ? ಎಕ್ಸ್ ಉಳಿತು. ಇಲ್ಲಿ ಏನ್ ಉಳಿತು? ಪ್ಲಸ್ ಎರಡು is equal to zero. Therefore ಇವಾಗ ಎರಡು ಬ್ರಾಕೆಟ್ ಬಂದಾವ, ಎರಡು ತರನ ಜೀರೋಕ್ ಸಮ ಮಾಡ್ರಿ. ಎರಡು ಎಕ್ಸ್ ಮೈನಸ್ ಮೂರು is equal to zero. ಅಥವಾ ಈ ಬ್ರಾಕೆಟ್ ಜೀರೋ ಇಲ್ಲ ಅಂದ್ರೆ ಈ ಬ್ರಾಕೆಟ್ ಜೀರೋ, ಎಕ್ಸ್ ಪ್ಲಸ್ ಎರಡು is equal to zero. Therefore ಇನ್ನ ಎಕ್ಸ್ ನ ಬೆಲೆ ಈ ಮೈನಸ್ ಮೂರನ್ನ ಬಲಕ್ ತರ್ತೀರಿ. ಫಸ್ಟ್ ಏನಾಗ್ತೈತಪ್ಪ ಅಂದ್ರ ಪ್ಲಸ್ ಮೂರ್ ಆಯ್ತು. ಇನ್ನು ಎರಡು ಎಕ್ಸ್ ಅಂದ್ರೆ ಗುಂಡ್ಲೇಪ, ಅದನ್ನ ಈ ಕಡೆ ಬಂದಾಗ ಭಾಗಾಕಾರ ಆಗ್ಬಿಡ್ತು. ಫಸ್ಟ್ ಮೈನಸ್ ಮೂರ್ ಅಂತ ತಗೊಂಬಂದ್ರಿ, ಪ್ಲಸ್ ಮೂರ್ ಆಯ್ತು. ಇನ್ನು ಉಳಿತಪ್ಪ ಎರಡು ಎಕ್ಸ್, ಎರಡು ಗುಂಡ್ಲೆ ಎಕ್ಸ್ ಅಂದಂಗ ಎರಡು ಗುಣಾಕಾರ ಈ ಕಡೆ ಬಂದಾಗ ಭಾಗಾಕಾರ. ಇಲ್ಲಿ ಅದೇ ತರ ಆಯ್ತು ನೋಡ್ರಿಪ್ಪ. ಅಥವಾ ಒಂದು ಮೂಲ ಸಿಕ್ತು, ಇನ್ನೊಂದು ಮೂಲ ಎಕ್ಸ್ ಬೆಲೆ ಪ್ಲಸ್ ಎರಡು ಈ ಕಡೆ ಬಂದಾಗ ಏನಾಗ್ತೈತಿ? ಮೈನಸ್ ಎರಡು. ಇಷ್ಟು ಮಾಡಿದ್ರಪ್ಪ ಅಂದ್ರ ನಿಮಗ ಸುಲಭವಾಗಿ ಎರಡು ಅಂಕಗಳು ಸಿಗ್ತಾವಪ್ಪ. ಇವಾಗ ನಾವು ಬಿಡಿಸೋಣ ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಒಂದು ಮತ್ತೆ ಎರಡಕ್ಕಿಂತ ಒಂದ್ ಸ್ವಲ್ಪ ಭಿನ್ನ ಆಗೈತಿ. ಯಾಕಪ್ಪ ಅಂದ್ರ ಇಲ್ಲಿ ರೂಟ್ ಟೂ ಬಂದಪ್ಪ. ರೂಟ್ ಟೂ ಅನ್ನ ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಒಂದನ್ನು ಹೊರತುಪಡಿಸಿ ಏನೇ ಆದ್ರೂ ಇದ್ರು ಕೂಡ ನೀವು ಅದನ್ನ ಮೊಟ್ಟ ಮೊದಲನೇದಾಗಿ ಇದು ಗುಣಿಸ್ರಿ ಅಂತ ಹೇಳಿ. ಅದಕ್ಕೆ ಮುಂಚೆ ಸಮೀಕರಣ ಆದರ್ಶ ರೂಪನಾಗ ಐತಿ ನೋಡ್ರಿ. ಅಂದ್ರೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಕಾನ್ಸ್ಟೆಂಟ್ ಇರ್ಬೇಕು ಐತಿ. ಹಾಗಾದ್ರೆ ಫಸ್ಟ್ ಎರಡು ಗುಣಾಕಾರ ಮಾಡ್ಕೋತೀರಿ ನೀವು. ಯಾವಪ್ಪ? ಐದು ಸ್ಕ್ವೇರ್ ರೂಟ್ ಆಫ್ ಎರಡು ಗುಂಡ್ಲೆ ಸ್ಕ್ವೇರ್ ರೂಟ್ ಆಫ್ ಎರಡು. ನೋಡ್ರಪ್ಪ ಏನಾಗ್ತೈತೆ? ಎರಡ್ ಎರಡ್ಲೆ ನಾಲ್ಕು. ಇದು ನಾಲ್ಕು ಒಂದು ಪೂರ್ಣ ವರ್ಗ ಸಂಖ್ಯೆ ಐತಿ. ಅದ್ರ ವರ್ಗಮೂಲ ಎಷ್ಟಪ್ಪ ಅಂದ್ರೆ ಎರಡು. ಐದ್ ಎರಡ್ಲೆ ಹತ್ತು. ಹಾಗಾದ್ರ ಇವೆರಡು ಗುಣಾಕಾರ ಮಾಡಿದ್ರ 10 ಬಂತು. ನಾವೀಗ 10ನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ಅಪವರ್ತಿಸ್ಕೋಬೇಕು, ವಿಭಜಿಸ್ಕೋಬೇಕು. ಹೆಂಗಪ್ಪ ಅಂದ್ರ ಗುಣಾಕಾರ ಮಾಡ್ರ 10 ಬರ್ಬೇಕು ನೋಡ್ರಿ. ಇದು ಪ್ಲಸ್ ಇದು ಪ್ಲಸ್ ಪ್ಲಸ್ 10 ಬರ್ಬೇಕು. ಗುಣಲಬ್ಧ 10 ಬರ್ಬೇಕು. ಕೂಡ್ಸಿದ್ರ ಅಥವಾ ಕಳೆದ್ರ 7 ಬರ್ಬೇಕು. ಮಧ್ಯದ ಪದ ಬರ್ಬೇಕು. ಇಲ್ಲಿ ಐತಿ ನೋಡ್ರಿ. ಅಂತ 10ರ ಅಪವರ್ತನ ಏನಪ್ಪ ಅಂದ್ರ ಎರಡ್ ಐದ್ಲೆ. ಸುಲಭವಾಗಿ ಹೇಳ್ತೀರಿ ನೀವು. ಎರಡು ಪ್ಲಸ್ ಐದು ಏಳು ಆಯ್ತು, ಎರಡ್ ಐದ್ಲೆ 10 ಬಂದ್ಬಿಡ್ತು. ಓಕೆ, ಭಾಳ ಸುಲಭಪ್ಪ. ಇನ್ನು ಇಲ್ಲಿ ಅಪವರ್ತನಗಳನ್ನು ತಗೋತೀರಿ ನೀವು. ಇಲ್ಲಿ ಮೊದಲನೇದಾಗಿ ನಾ ಏನ್ ಮಾಡ್ತೀನಿ ಇಲ್ಲಿ, ಇದು ಫಸ್ಟ್ ಆಸ್ it is ಬರ್ರಿ, ಸ್ಕ್ವೇರ್ ರೂಟ್ ಆಫ್ ಎರಡು ಎಕ್ಸ್ ಸ್ಕ್ವೇರ್. ಇನ್ನು ನೀವು ಎರಡರಲ್ಲಿ ಯಾವ್ದು ಬೇಕಾದ್ರೆ ಫಸ್ಟ್ ನೀವು ಬರೀರಿ. ಇಲ್ಲಿ ನಾ ಬರೀತೀನಪ್ಪ ಅಂದ್ರ ಐದು ಎಕ್ಸ್ ಬರ್ಕೋತ ನಾನು ಕಾಮನ್. ಐದು ಎಕ್ಸ್ ಪ್ಲಸ್ ಎರಡನೇದು ಏನಪ್ಪಾ ಅಂದ್ರ ಎರಡು ಎಕ್ಸ್. ನೀವು ಯಾವ್ದು ಬೇಕಾದನ್ನ ಫಸ್ಟ್ ಸೆಕೆಂಡ್ ಬರ್ಕೋಬಹುದು ಇಲ್ಲಿ. ಇನ್ನ ಕೊನೆ ಪದ ಸೇಮ್ ಬರಿಬೇಕಂತ ಹೇಳಿನಿ. ಏನಪ್ಪಾ ಅಂದ್ರೆ ಐದು ಸ್ಕ್ವೇರ್ ರೂಟ್ ಆಫ್ ಎರಡು is equal to zero. ಮುಂದೆ ನಿಮ್ಗೆ ಗೊತ್ತಪ್ಪ ಅಂದ್ರ ಮೊದಲೆರಡು ಸಂಖ್ಯೆಯಲ್ಲಿ ಕಾಮನ್ ತಗೋಬೇಕು, ನಂತರ ಎರಡು ಸಂಖ್ಯೆಯಲ್ಲಿ ಕಾಮನ್ ತಗೋಬೇಕು. ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಎರಡು ಮತ್ತು ಐದು ಇವು ಎರಡು ಒಂದೇ ಮಗ್ಯಾಗ ಬರಂಗಿಲ್ಲ, ಏನು ಕಾಮನ್ ಬರಂಗಿಲ್ಲಪ್ಪ. ಇನ್ನ ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಅಂದ್ರೆ ಘಾತಾಂಕ ಕಡಿಮೆ ತಗೋತೀರಿ, ಘಾತಾಂಕ ಏನಿಲ್ಲ ಅಂದ್ರೆ ಒಂದಿರುತ್ತೆ. ಹಾಗಾಗಿ ನಾ ಎಕ್ಸ್ ಘಾತಾಂಕ ಒಂದನ್ನು ಕಾಮನ್ ತಗೊಂಡ್ರ ಉಳಿತೇನಪ್ಪ ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಎರಡು ಅಂತ ತಗೊಂಡೆ ನಾನು common already, sorry, square root of ಎರಡು ಕಾಮನ್ ಬರಂಗಿಲ್ಲ. ಇನ್ನು ಎಕ್ಸ್ ಸ್ಕ್ವೇರ್ ಕಾಮನ್ ತಗೊಂಡ್ರೆ, ಎಕ್ಸ್ ಕಾಮನ್ ತಗೊಂಡ್ರೆ ಇನ್ನೂ ಒಂದು ಎಕ್ಸ್ ಉಳಿತು, ಪ್ಲಸ್ ಇಲ್ಲಿ ಎಕ್ಸ್ ಕಾಮನ್ ತಗೊಂಡ್ರೆ ಐದು ಉಳಿತು. ಒಂದನೇ ಬ್ರೆಕೆಟ್ ಇಷ್ಟು ಬತ್ಪ. ಇನ್ನು ಎರಡನೇ ಬ್ರೆಕೆಟ್ನು ಸೇಮ್ ಬರಬೇಕಪ್ಪ ಇಷ್ಟೇ. ಇನ್ನು ಇಲ್ಲಿ ಪ್ಲಸ್ ಐತಿ, ಪ್ಲಸ್ ಬರೀರಪ್ಪ. ಇನ್ನಿಲ್ಲಿ ಸ್ಕ್ವೇರ್ ಎರಡು ಮತ್ತು ಈ ರೂಟ್ ಎರಡರ ಕಾಮನ್ ಬರ್ತೈತಪ್ಪ. ಈ ಎರಡನ್ನ ಹೆಂಗ್ ಬರ್ಕೋಬೇಕು? ಇದು ಬಹಳ ಇಂಪಾರ್ಟೆಂಟ್. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಆಗೋದಿದೆ. ಈ ಎರಡನ್ನ ಹೆಂಗ್ ಬರಿಬಹುದಪ್ಪ ಅಂದ್ರ ಸ್ಕ್ವೇರ್ ರೂಟ್ ಆಫ್ ಎರಡು ಗುಂಡ್ಲೆ ಸ್ಕ್ವೇರ್ ರೂಟ್ ಆಫ್ ಎರಡು ಅಂತ ಬರಿಬಹುದು. ಯಾಕಂದ್ರೆ ಎರಡು ಎರಡ್ಲೆ ಏನಾಗ್ತದ? ನಾಲ್ಕು ಆತತಿ. ನಾಲ್ಕರ ವರ್ಗಮೂಲ ಮತ್ತೆ ಎಷ್ಟು ಬರ್ತಪ್ಪ? ಎರಡು ಬರ್ತೈತಿ. ಹಾಗಾದ್ರ ಒಂದ್ ಎರಡರಾಗ ಸ್ಕ್ವೇರ್ ರೂಟ್ ಆಫ್ ಎರಡು ಎರಡು ಇರ್ತಾವು ಅಂದಂಗ ಅದರ ಅರ್ಥ. ನಾನು ಇವಾಗ ಸ್ಕ್ವೇರ್ ರೂಟ್ ಆಫ್ ಎರಡು ಕಾಮನ್ ತಕೋತನು. ಈಗ ಆಲ್ರೆಡಿ ನಾ ಹೇಳಿನಿ, ಸ್ಕ್ವೇರ್ ರೂಟ್ ಆಫ್ ಎರಡರ ಅರ್ಥ ಸ್ಕ್ವೇರ್ ರೂಟ್ ಆಫ್ ಎರಡು ಗುಂಡ್ಲೆ ಸ್ಕ್ವೇರ್ ರೂಟ್ ಆಫ್ ಎರಡು ಅಂದಂಗ. ಈಗ ಒಂದು ಸ್ಕ್ವೇರ್ ರೂಟ್ ಆಫ್ ಎರಡು ಹೋದ್ರ ಇನ್ನ ಒಂದು ಸ್ಕ್ವೇರ್ ರೂಟ್ ಆಫ್ ಎರಡು ಉಳಿತು. ಇಲ್ಲಿ ಎಕ್ಸ್ ಕಾಮನ್ ತಗೊಂಡಿಲ್ಲ, ಅದ್ರ ಜೊತೆ ಎಕ್ಸ್ ಉಳಿತು. ಪ್ಲಸ್ ಇಲ್ಲಿ ಐದು ಸ್ಕ್ವೇರ್ ರೂಟ್ ಆಫ್ ಎರಡು ಐತಿ, ಸ್ಕ್ವೇರ್ ರೂಟ್ ಆಫ್ ಎರಡು ಕಾಮನ್ ತಗೊಂಡಿನಿ, ಐದು ಉಳಿತ್ಪ, is equal to zero. ನೋಡ್ರಿ, ಮುಖ್ಯವಾಗಿ ನಮ್ಗೆ ಎರಡು ಸಮ ಆಗ್ಬೇಕಾಗ್ಯಾವ. ಆಗ್ಯಾವ ಇಲ್ಲ? ಆಗ್ಯಾವ. ಅಂದ್ರೆ ನಾವು ಮಾಡಿದ್ ಕರೆಕ್ಟ್ ಇದೆ. ಇನ್ನು ಎರಡರ ಪದದಲ್ಲಿ ಈ ಬ್ರಕೆಟ್ ಕಾಮನ್ ಐತಿ, ಕಾಮನ್ ತಗೊಂಡ್ಬಿಡ್ರಿ. ಸ್ಕ್ವೇರ್ ರೂಟ್ ಆಫ್ ಎರಡು ಎಕ್ಸ್ ಪ್ಲಸ್ ಐದು ಕಾಮನ್ ತಕೊಂಡೆ. ಹಾಗಾಗಿ ಇಲ್ಲಿ ಏನು ಉಳಿತಪ್ಪ ಅಂದ್ರ ಎಕ್ಸ್ ಉಳಿತು. ಪ್ಲಸ್ ಇಲ್ಲಿ ಏನು ಉಳಿತಪ್ಪ? ಇದಕ್ಕೆ ಹೋಗೈತಿ. ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಎರಡು ಉಳಿತು. ಮುಂದೆ is equal to zero. ಇನ್ನು ನೀವು ಎರಡು ಬ್ರಕೆಟ್ ಅನ್ನ ಜೀರೋಗೆ ಸಮ ಮಾಡ್ಕೋಬೇಕು. ಎರಡು ಎಕ್ಸ್ ಪ್ಲಸ್ ಐದು is equal to zero, ಅಥವಾ ಇದು ಜೀರೋ ಇಲ್ಲ ಅಂದ್ರೆ ಇದು ಎರಡನೇ ಜೀರೋ ಇರಬೇಕು. X plus square root of ಎರಡು is equal to zero. Therefore X ನ ಬೆಲೆಯನ್ನು ನೇರವಾಗಿ ಬರಿತ್ನು. ಎಕ್ಸ್ is equal to ಈ ಪ್ಲಸ್ ಐದು ಏನಾಯ್ತಪ್ಪ? ಫಸ್ಟ್ ಈ ಕಡೆ ಬಂದ ಮೈನಸ್ ಐದು. ಇನ್ನು ರೂಟ್ ಎರಡು ಎಕ್ಸ್ ಜೊತೆ ಗುಣಾಕಾರ ಐತಿ, ಅದು ಎಲ್ಲಿ ಬರಿತೀರಪ್ಪ? ಈ ತರ ಭಾಗಾಕಾರದಾಗ ಬರೀತೀರಿ. ಒಂದು ಮೂಲ ಸಿಕ್ತು. ಇನ್ನೊಂದು ಮೂಲ x is equal to plus root ಎರಡು ಆ ಕಡೆ ತೊಗೊಂಬರ್ರಿ, ಮೈನಸ್ ಸ್ಕ್ವೇರ್ ರೂಟ್ ಆಫ್ ಎರಡು ಆಯ್ತು. ನೋಡ್ರಿ, ಅತಿ ಸುಲಭವಾಗಿ ಬಿಡಿಸಿದ್ರಿ. ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರ ಇದು ಒಂದನೇ ಸ್ಟೆಪ್ ಇಂಪಾರ್ಟೆಂಟ್, ಮತ್ತು ಈ ಎರಡನ್ನ root two into root two ಬರ್ಕೋಬಹುದು ಅನ್ನೋದನ್ನ ತಿಳ್ಕೊಬೇಕು. ಅದು ಬಹಳಷ್ಟು ಇಂಪಾರ್ಟೆಂಟ್. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆಯನ್ನು ಒಂದ್ ಸ್ವಲ್ಪ ಭಿನ್ನ ಅದಪ್ಪ. ಏನಪ್ಪಾ ಅಂದ್ರೆ ಆದರ್ಶ ರೂಪನ್ಯಾಗ ಅಂತ ಐತಿ ಅದ. ಇಲ್ಲಿ ಈ ಪದಕ್ಕೆ ಒಂದು ಏನಪ್ಪಾ ಅಂದ್ರ ಛೇದ ಪದ ಅದವು ಎಂಟ. ನಮ್ಗೆ ಬಿಡ್ಸಾಕ ಒಂದ್ ಸ್ವಲ್ಪ ಕಷ್ಟ ಆಗ್ತೈತಿ. ಹಾಗಾಗಿ ನಾವೇನ್ ಮಾಡೋಣ? ಈ ಛೇದ ಪದವನ್ನು ಹೋಗ್ಸುನು. ಹೋಗಿಸ್ಬೇಕಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ಭಾಗಾಕಾರದಾಗ ಐತಿ, ಎಂಟರಲ್ಲೇ ಗುಣಿಸಿದ್ರೆ ಸಾಕು. ಎಂಟು ಛೇದ ಪದದಲ್ಲಿ ಎಂಟು, ಅಂಶದಲ್ಲಿ ಎಂಟು ಕ್ಯಾನ್ಸಲ್ ಆಗಿ ಹೋಗ್ಬಿಡ್ತೈತಿ. ಅಂದ್ರೆ ಬರೀ ಇದಕ್ಕೆ ಅಷ್ಟೇ ಗುಣಿಸಾಕ್ ಬರಂಗಿಲ್ಲ. ಮೇಲಿನ ಸಮೀಕರಣ ಎಲ್ಲಾಕು ನಾವೇನ್ ಮಾಡಪ್ಪ ಅಂದ್ರ ಎಂಟರಲ್ಲೇ ಗುಣಿಸ್ಬಿಡೋಣ. ಇಲ್ಲಿ ಬರ್ದ್ ಬಿಡ್ರಿ. ಏನಪ್ಪಾ ಅಂದ್ರ ಮೇಲಿನ ಸಮೀಕರಣವನ್ನು ಎಂಟರಿಂದ ಗುಣಿಸಿದಾಗ.
ಏನಾಗ್ತೈತಪ್ಪ ಅದ? ಎಂಟು ಇದಕ್ಕೂ ಗುಣಿಸಾಕತ್, ಎಂಟು ಎರಡ್ಲೆ 16 ಎಕ್ಸ್ ಸ್ಕ್ವೇರ್ ಆಯ್ತಪ್ಪ. ಇದಕ್ಕೂ ಎಂಟರಲ್ಲಿ ಗುಣಿಸ್ನು, ಇದು ಎಂಟು ಎಕ್ಸ್ ಆಗ್ಬಿಡ್ತು. ಇದಕ್ಕೆ ಎಂಟರಲ್ಲಿ ಗುಣಿಸಿದಾಗ ಹೆಂಗಾಗ್ತೈತೆ ನೋಡ್ರಿ, ಇದು ಡೈರೆಕ್ಟ್ ಆಗಿ ಬರ್ತ ನಾನು ಇಲ್ಲಿ. ಇದು ಒಂದು ಅಪಾನ್ ಎಂಟು ಐತಿ, ಇದಕ್ಕೆ ಎಂಟರಲ್ಲಿ ಗುಣಾಕಾರ ಮಾಡ್ತೇನೆ ನಾವು. ಎಂಟು ಒಂದ್ಲೆ ಎಂಟು ಒಂದ್ಲೆ ಹೋಗ್ಬಿಡ್ತು, ಒಂದೊಂದ್ಲೆ ಒಂದ್ ಬಂದ್ಬಿಡ್ತೈತಪ್ಪ. ಹಾಗಾಗಿ ನಾ ಇಲ್ಲಿ ಏನ್ ಮಾಡ್ತೀನಿ, ನೇರವಾಗಿ ಒಂದನ್ನು ಬರ್ದಿರ್ತೀನಿ, is equal to 0. ಇನ್ನು ನಿಮಗೆ ಆಸ್ ಯೂಸ್ವಲ್ ಆಗಿ ಮೊದಲ ಒಂದು ಎರಡು ಬಿಡಿಸಿದಂಗ ಸಮೀಕರಣ ಬಂದ್ಬಿಡ್ತು. ಇನ್ನು ಇದು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಕ್ಕಿಂತ ಭಿನ್ನ ಐತಿ, ಫಸ್ಟ್ ಅದು ಗುಣಿಸ್ಕೋರಿ. 16 ಒಂದ್ಲೆ 16 ಆಯ್ತು. ಇವಾಗ ನೀವು ಯಾವ ಸಂಖ್ಯೆಯನ್ನು ಅಪವರ್ತಿಸ್ಕೋಬೇಕು ಗೊತ್ತಾಗ್ಬಿಡ್ತು. ಇಲ್ಲಿ ಗುಣಲಬ್ಧ ಪ್ಲಸ್ ಐತಪ್ಪ, ಹಾಗಾದ್ರೆ ಪ್ಲಸ್ ಇತ್ತಪ್ಪ ಅಂದ್ರೆ ಇವೆರಡು ಅಪವರ್ತನಗಳ ಚಿಹ್ನೆ ಒಂದೇ ಬರಬೇಕು. ಗುಣಾಕಾರ ಮಾಡಿದ್ರೆ 16, ಕೂಡಿಸಿದಾಗ ಮೈನಸ್ 8 ಬರಬೇಕು. ಅಂಥವ್ ಯಾವ್ದ ನೋಡ್ರಿ, ನಾಲ್ಕು ನಾಲ್ಕಲೆ 16, ನಾಲ್ಕು ನಾಲ್ಕು ಕೂಡಿಸಿದ್ರ 8 ಬಂದ್ಬಿಡ್ತೈತಿ. ಆದ್ರೆ ನಮಗೆ ಇಲ್ಲಿ ಮೊತ್ತ ಮೈನಸ್ ಬರ್ಬೇಕಾಗಿತ್ತಪ್ಪ ಅಂದ್ರ ಕೂಡ್ಸಾನ ಮೊತ್ತ ಮೈನಸ್ ಬರ್ಬೇಕಾದ್ರ ಅರ್ಥ ಎರಡು ಸಂಖ್ಯೆಗಳ ಚಿಹ್ನೆ ಒಂದೇ ಇರಬೇಕು. ಮೈನಸ್ ನಾಲ್ಕು ಮೈನಸ್ ನಾಲ್ಕು ಮೈನಸ್ ಎಂಟು ಆಯ್ತು. ಇನ್ನು ಗುಣಿಸ್ರಿ, minus into minus plus, four four Jha 16. So ಸಿಕ್ಬಿಟ್ಟು ಅತಿ ಸುಲಭವಾಗಿ 16 ಎಕ್ಸ್ ಸ್ಕ್ವೇರ ಮೈನಸ್ ನಾಲ್ಕು ಎಕ್ಸ್, ಇವೇ ಎರಡು ಬರ್ದು ಬಿಡ್ರಿ, ಮೈನಸ್ ನಾಲ್ಕು ಎಕ್ಸ್, ಇನ್ನು ಮುಂದಿನ ಕೊನೆಯ ಪದ ಪ್ಲಸ್ ಒಂದು ಈಕ್ವಲ್ ಟು 0. ಇನ್ನು ಇವು ಎರಡರಲ್ಲಿ ಕಾಮನ್ ತಗೋರಿ, ಇವು ಎರಡರ ಕಾಮನ್ ತಗೋರಿ. ಈ 16 ಮತ್ತು 4 ನಾಲ್ಕರ ಟೇಬಲ್ದಾಗ ಬರ್ತವಪ್ಪ, ನಾಲ್ಕರ ಮಗ್ಯಾಗ ನಾಲ್ಕು ಕಾಮನ್ ತಗೋತನು. ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಕಾಮನ್ ಅದಪ್ಪ, ಇವೆರಡರಲ್ಲಿ ಎಕ್ಸ್ ಕಾಮನ್ ಬರ್ತೈತಿ. ಉಳಿತೇನಪ್ಪ ಇಲ್ಲಿ ನಾಲ್ಕು ನಾಲ್ಕಲೇ 16, ಎಕ್ಸ್ ಸ್ಕ್ವೇರ್ ಅದ, ಎಕ್ಸ್ ತಗೊಂಡಿ ಅಂದ್ರೆ ಇನ್ನ ಒಂದು ಎಕ್ಸ್ ಉಳಿತು. ಇಲ್ಲಿ ನೋಡ್ರಿ ಮುಖ್ಯವಾಗಿ ನಾಲ್ಕು ಎಕ್ಸ್ ತಗೊಂಡು ನಾಲ್ಕು ಎಕ್ಸ್ ಎಲ್ಲಾನೇ ಕಾಮನ್ ತಗೊಂಡಾಗ ಇಲ್ಲಿ ಏನು ಉಳಿತೈತಿ? ಕೆಲವೊಬ್ರು ಏನು ಬರೆಯಂಗಿಲ್ಲ, ಯಾಕಂದ್ರೆ ಎಲ್ಲ ಕಾಮನ್ ತಗೊಂಡಿರ್ ಸರ್ ಏನು ಉಳಿದಿಲ್ಲ ಅಂತ ಹೇಳ್ತಾರ. ತಪ್ಪದು. ನಾಲ್ಕು ಒಂದ್ಲೇ ನಾಲ್ಕು ಈ ತರ ಬರಿಬೇಕಲ್ಲಿ. ಇನ್ ನೆಕ್ಸ್ಟ್ ಎರಡನೇ ಇವು ಎರಡರಲ್ಲಿ 4 ಮತ್ತು 1 ಯಾವ ಟೇಬಲ್ ಬರಂಗಿಲ್ಲ. ಇಲ್ಲಿ ಚಿಹ್ನೆ ಯಾವ್ದು ನೋಡ್ರಿ, ಮೊದಲಿಗೆ ಮೈನಸ್ ಅದ, ಮೈನಸ್ ಬರೀರಿ. ಇಲ್ಲಿ ಏನು ಕಾಮನ್ ಇಲ್ಲ ಅಂದ್ರೆ ನೀವು ಒಂದು ಕಾಮನ್ ತಗೋಬೇಕು, ಒಂದು ಪ್ರತಿಯೊಂದು ಸಂಖ್ಯೆಯ ಅಪವರ್ತನ. ಹಾಗಾಗಿ ನಾನು 1 ತಗೋತೀನಿ. ಇಲ್ಲಿ ನಾಲ್ಕು ಎಕ್ಸ್, ಇಲ್ಲ ಮೈನಸ್ ಕಾಮನ್ ತಗೊಂಡು ಈ ಪ್ಲಸ್ ಏನಾಗ್ಬಿಡ್ತೈತಪ್ಪ ಅಂದ್ರೆ ಮೈನಸ್ ಆಗ್ತೈತಿ. ಇನ್ನು ಇದು 1 ಹಂಗೆ ಬರ್ರಿ, ಈಕ್ವಲ್ ಟು 0. ಇದು ಮೈನಸ್ ಚೇಂಜ್ ಮಾಡೋದು ಭಾಳ ಇಂಪಾರ್ಟೆಂಟ್ ನೋಡಪ್ಪ. ನೀವು ಯಾವಾಗ ಇಲ್ಲಿ ಮೈನಸ್ ಕಾಮನ್ ತಗೋತಿರಲ್ಲ, ಈ ಬ್ರಾಕೆಟ್ ಒಳಗೆ ಎರಡು ಚಿಹ್ನೆ ಚೇಂಜ್ ಆಗ್ಬಿಡ್ತಾವ. There four ಇನ್ ಎರಡು ಪದ ಸೇಮ್ ಅಂದಾವ. ಇಲ್ಲಿ ನೋಡ್ರಿ, ಕಾಮನ್ ತಗೊಂಡ್ಬಿಟ್ಟವನ್ನ ನಾಲ್ಕು ಎಕ್ಸ್ ಮೈನಸ್ ಒನ್ ಕಾಮನ್ ತಗೊಂಡೆ. ಇನ್ನು ಉಳಿತೇನಪ್ಪ ಇಲ್ಲಿ ನಾಲ್ಕು ಎಕ್ಸ್ ಉಳಿತು ಮೊದಲನೇ ಪದದಲ್ಲಿ. ಇನ್ನು ಇಲ್ಲಿ ಏನು ಉಳಿತಪ್ಪ ಅಂದ್ರೆ ನಾಲ್ಕು ಎಕ್ಸ್ ಮೈನಸ್ ಒನ್ ಕಾಮನ್ ತಗೊಂಡಾಗ ಮೈನಸ್ ಒನ್ ಉಳಿತು, ಈಕ್ವಲ್ ಟು 0. ಇನ್ನ ನಾಲ್ಕು ಎಕ್ಸ್ ಎರಡು ಜೀರೋ ಗುಣಾಕಾರ ಮಾಡಿ ಜೀರೋ ಬರತ್ತೋ, ಎರಡರಾಗ ಯಾವ್ದಾದ್ರು ಒಂದು ಜೀರೋ ಇರಬೇಕು, ಜೀರೋ ಸಮ ಮಾಡ್ಕೋರಿ. ನಾಲ್ಕು ಎಕ್ಸ್ ಮೈನಸ್ ಒಂದು ಜೀರೋ ಆರ್ ಅಥವಾ ಇದು ನಾಲ್ಕು ಎಕ್ಸ್ ಮೈನಸ್ ಒಂದು equal to 0. Therefore X ನ ಬೆಲೆ ನೇರವಾಗಿ ಬರೀರಿ, ಮೈನಸ್ ಒಂದ್ ಈ ಕಡೆ ಬಂದಾಗ ಪ್ಲಸ್ ಒಂದ್ ಆಯ್ತು. ಇದು ನಾಲ್ಕು ಎಕ್ಸ್ ನಾಲ್ಕು ಗುಣಾಕಾರ ಐತಿ, ಈ ಕಡೆ ತಗೊಂಡಾಗ ಭಾಗಾಕಾರ ಆಯ್ತು.
1 0. ಇನ್ನು ನೆಕ್ಸ್ಟ್ ಎರಡನೇದು ಇಲ್ಲಿ ಹಂಗೆ ಅದಪ್ಪ, ಸೇಮ್ ಟು ಸೇಮ್ ಅದ. ಫಸ್ಟ್ ಮೈನಸ್ 1 ಈ ಕಡೆ ತೊಗೊಂಡ್ಬರ್ತೀರಿ, ಪ್ಲಸ್ 1 ಆಯ್ತು. ಈ 4 ಗುಣಾಕಾರ ಐತಿ, ಈ ಕಡೆ ಬಂದಾಗ ಏನಾಯ್ತಪ್ಪ ಅಂದ್ರ ಭಾಗಾಕಾರ ಆಯ್ತು. ಇಲ್ಲಿ ನಮಗೆ ಎರಡು ಮೂಲಗಳು ಸಿಕ್ಕಿಬಿಟ್ಟುಪ, ಎರಡು ಸಮ ಮೂಲಗಳದಾವು. ವಿದ್ಯಾರ್ಥಿಗಳೇ, ನಾವು ಇವಾಗ ಈ ಐದನೇ ಪ್ರಶ್ನೆಯನ್ನು ಬಿಡಿಸೋಣ. ಐದನೇ ಪ್ರಶ್ನೆಯನ್ನು ನಾವು ಎರಡು ರೀತಿ ಅಪವರ್ತಿಸಬಹುದಾ ಬಹುದು. ಇಲ್ಲಿ ಇದನ್ನ ಸೂತ್ರ ಕೂಡ ಹಚ್ಚಬಹುದಪ್ಪ. ನೋಡ್ರಿ ಹೆಂಗಂತಂದ್ರ ಇದ a square plus 2ab plus b square ರೂಪದಲ್ಲಿ ಐತಪ್ಪ ಇದ. ಅಂದ್ರ ಮೊದಲನೇದು ಇದೇನಪ್ಪ ಅಂದ್ರ ಇದು 10x bracket square ಅಂತ ಬರಿಬಹುದು. ಇದು ಮೈನಸ್ 2ab ಅದಪ್ಪ, ಇಲ್ಲಿ ಮೈನಸ್ ಐತಿ, ಮೈನಸ್ 2 ಗುಂಡ್ಲೆ ಎದ ಬೆಲೆ 10x ಗುಂಡ್ಲೆ ಬಿದ ಬೆಲೆ ಇದೆ ಅದ್ರಪ್ಪ ಒಂದರ ಸ್ಕ್ವೇರ್ ಆಗ್ತೈತಿ. ಹಾಗಾಗಿ ಮೈನಸ್ 2ab ಅಂತ ಬರಿಬಹುದು, ಪ್ಲಸ್ ಇದನ್ನು 1 ಸ್ಕ್ವೇರ್ ಅಂತ ನೀವು ಬರಿಬಹುದು. ಹಾಗಾಗಿ ಇದೇನಾಯ್ತಪ್ಪ ಅಂದ್ರ ಎ ಸ್ಕ್ವೇರ್ ಮೈನಸ್ 2ab plus b square, ಇದು ಎ ಸ್ಕ್ವೇರ್, ಇದು ಬಿ ಸ್ಕ್ವೇರ್. ಹಾಗಾಗಿ ಏನಾಗ್ಬಿಡ್ತಪ್ಪ ಅಂದ್ರ ಈ ನಾವು ಸಂಕ್ಷೇಪಿಸಿದಾಗ a minus b bracket square ಅಂತ ಬಂದ್ಬಿಡ್ತೈತಪ್ಪ. ಹಾಗಾಗಿ ನಾ ಈಗ ಬರ್ತನೋ ಇಲ್ಲೇನಪ್ಪ ಎ ಅಂದ್ರ 10x, ಇಲ್ಲಿ ಮೈನಸ್ ಇದ್ರ ಮೈನಸ್ ಬರಬೇಕು, ಪ್ಲಸ್ ಇದ್ರ ಪ್ಲಸ್ ಬರಬೇಕು, ಮೈನಸ್ ಐತಿ. ಬಿ ಅಂದ್ರೆ ಯಾವ್ದಪ್ಪ ಅಂದ್ರೆ ಇಲ್ಲಿ 1 ಸ್ಕ್ವೇರ್ ಅದ, is square is equal to 0. ಹಾಗಾಗಿ ಇದನ್ನ ಏನ್ ಮಾಡ್ಬೋದಪ್ಪ ನಾವು ಎರಡು ಸಲ ಬರೀಬೋದು. ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ 10x minus 1, 10x minus 1 is equal to 0. Therefore 10x minus 1 is equal to 0 or 10x minus 1 is equal to 0. ಅಂದ್ರೆ ಇನ್ನು ನೀವು ಡೈರೆಕ್ಟ್ ಆಗಿ ರೂಟ್ ಬರೆದು ಬಿಡ್ರಿ. ಎಕ್ಸ್ ಮೈನಸ್ 1 ಈ ಕಡೆ ಬಂದಾಗ ಪ್ಲಸ್ 1, ಮತ್ತಿಲ್ಲಿ ಗುಂಡ್ಲೆ 10 ಅಲ್ಲ ಈ ಕಡೆ ಬಂದಾಗ ಬಾಗ್ಲೆ 10 ಆಗ್ಬಿಡ್ತವ. ಒಂದು ಮೂಲ 1 ಅಪಾನ್ 10. ಇಲ್ಲಿ ಕೂಡ ಹಂಗೆಪ್ಪ, ಎಕ್ಸ್ ನ ಬೆಲೆ ಮೈನಸ್ 1 ಈ ಕಡೆ ಬಂದಾಗ ಪ್ಲಸ್ 1 ಆಗ್ತೈತಿ. ಈ 10 ಗುಣಾಕಾರ ಐತಿ, ಕೆಳಗೆ ಬಂದ ಭಾಗಾಕಾರ, ಎರಡು ಮೂಲ ಒಂದೇ ಸಿಕ್ಬಿಡ್, ಒಂದೇ ಅದಾವ, ಸಮ ಅದಾವ. ಇಲ್ಲಿ ನೀವು ನೇರವಾಗಿ ಬರೀಬಹುದಾಗಿತ್ತು. ಈ ರೂಟ್ ಬರ್ಕೊಂಡ್ರೆ ಅದು ಏನಾಗ್ಬಿಡುತ್ತೆ ನೋಡ್ಕೊಂಡು, ನೇರವಾಗಿ ಬರ್ತಂದ್ರ ಈ ತರ ಬರಿಬಹುದಾಗಿತ್ತು. ಇಲ್ಲಿ ನೋಡ್ರಿ, ಈ ಸ್ಟೆಪ್ದಿಂದ ನಾವು ಈ ತರನು ಮಾಡ್ಬೋದು. 10x minus 1 bracket square ಹೆಂಗ್ ಬರೀಬೋದು? Is equal 0 ಅದ. ನಾ ಎರಡು ಕಡೆ ಸ್ಕ್ವೇರ್ ರೂಟ್ ಬರ್ಕೊಂಡ್ ಬಿಡ್ತನು. 10x minus 1 square ಬಿಟ್ಟೆ ಅಂದ್ರ ಇಲ್ಲಿ ಕಡೆನು 0 ರೂಟ್ 0ನೇ ಬಂದ್ಬಿಡ್ತಿ. Therefore x is equal to plus 1 ಈ ಕಡೆ ಬಂದಾಗ ಮೈನಸ್ 1 ಆಯ್ತು. ಈ 10 ಗುಣಾಕಾರ ಇದೆ, ಮೈನಸ್ 1 ಏನಾಯ್ತಪ್ಪ ಅಂದ್ರೆ ಪ್ಲಸ್ 1 ಆಯ್ತು. ಈ 10 ಗುಣಾಕಾರ ಐತಿ, ಭಾಗಾಕಾರ ಬಿಡ್ತು. ಈ ತರನು ಬರಿಬಹುದು. ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇದರ ಮುಂದಿನ ಭಾಗವನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಅಲ್ಲಿಯವರೆಗೆ ಧನ್ಯವಾದಗಳು ವಿದ್ಯಾರ್ಥಿಗಳೇ. ಜೈ ಹಿಂದ್.